ಹಲೋ ಎವ್ರಿವನ್, ಮೂವತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ಕ್ರಿಯಾಗುಂಪುಗಳು ಎಂದರೇನು? ಇಥೇನಿನ ಒಂದು ಹೈಡ್ರೋಜನ್ ಪರಮಾಣುವನ್ನು ಸಿಎಚ್ಒ ಗುಂಪಿನಿಂದ ಪಲ್ಲಟಗೊಳಿಸಿದಾಗ ದೊರೆಯುವ ಸಂಯುಕ್ತದ ರಚನಾ ಸೂತ್ರವನ್ನು ಬರೆಯಿರಿ. ಮೊದಲಿಗೆ ಕ್ರಿಯಾಗುಂಪು ಅಂತ ಅಂದ್ರೆ ಕಾರ್ಬನ್ ಸರಪಳಿಯ ಉದ್ದ ಮತ್ತೆ ಅದರ ಸ್ವಭಾವವನ್ನ ಲೆಕ್ಕಿಸದೇನೆ ಸಂಯುಕ್ತಕ್ಕೆ ವಿಶಿಷ್ಟ ಗುಣವನ್ನ ನೀಡುವಂತಹ ಅಥವಾ ಕ್ರಿಯೆಯನ್ನು ನಿರ್ಧರಿಸುವಂತಹ ಒಂದು ವಿಶಿಷ್ಟವಾದಂತಹ ಪರಮಾಣು ಅಥವಾ ಪರಮಾಣುವಿನ ಗುಂಪನ್ನ ನಾವು ಕ್ರಿಯಾ ಗುಂಪು ಅಂತ ಕರಿತೀವಿ. ಸೊ ಇಲ್ಲಿ ಈಥೇನ್ ಅಲ್ಲಿ, ಈಥೇನ್ ಅಂತ ಅಂದ್ರೆ C H three C H three, ಇದು ಈಥೇನ್ನ ಸೂತ್ರ. ಇದರಲ್ಲಿರುವಂತಹ ಒಂದು ಹೈಡ್ರೋಜನ್ ಅನ್ನ ಸಿ ಎಚ್ ಒ ಇಂದ ಪಲ್ಲಟ ಮಾಡಿದ್ರೆ ಅಂದ್ರೆ ಅದೇನಾಗತ್ತೆ ಆಗ ಸಿ ಎಚ್ ತ್ರೀ, ಈ ಸಿ ಎಚ್ ತ್ರೀ ಯಲ್ಲಿರುವಂತಹ ಒಂದು ಹೈಡ್ರೋಜನ್ನಿನ ಬದಲಾಗಿ ಒಂದು ಸಿ ಎಚ್ ಒ ಸೇರ್ಪಡೆ ಆದ್ರೆ ಇಲ್ಲಿ ಉಂಟಾಗ್ತಾ ಇರುವಂತಹದ್ದು ಅಲ್ಡಿಹೈಡ್. ಇಲ್ಲಿ ಉಂಟಾಗಿರೋದು ಅಲ್ಡಿಹೈಡ್. ಸಿ ಎಚ್ ಒ ಈ ಕ್ರಿಯಾ ಗುಂಪು ಏನನ್ನ ಸೂಚಿಸುತ್ತೆ? ಅಲ್ಡಿಹೈಡ್ ಅನ್ನ ಸೂಚಿಸುತ್ತೆ. ಈ ಅಲ್ಡಿಹೈಡ್ ಇಲ್ಲಿ ಉಂಟಾಗ್ತಾ ಇರುವಂತಹ ಅಲ್ಡಿಹೈಡ್ ಅಂತ ಅಂದ್ರೆ ಇದು ಪ್ರೋಪೇನಲ್. ಇಲ್ಲಿ ಉಂಟಾಗಿರುವಂತಹ ಒಂದು ಆ ಸಂಯುಕ್ತ ಅಂದ್ರೆ ಒಂದು ಹೈಡ್ರೋಜನ್ ಅನ್ನ ಸಿ ಎಚ್ ಒ ಇಂದ ಸ್ಥಳಾಂತರ ಮಾಡಿದಾಗ ಉಂಟಾಗಿರುವಂತಹ ಸಂಯುಕ್ತ ಪ್ರೋಪೇನಲ್. ಇದು ಈಥೇನ್. ಈಥೇನ್ ಅನ್ನ ಅಲ್ಲಿರುವಂತಹ ಒಂದು ಹೈಡ್ರೋಜನ್ ಸಿ ಎಚ್ ಒ ಇಂದ ಸ್ಥಾನಪಲ್ಲಟ ಆಗಿದೆ.